ನಾಳೆ ನಿಖಿಲ್ ಕುಮಾರಸ್ವಾಮಿ ಅವರೇ ಹೇಳ್ತಾರೆ, ಒಳ್ಳೆ ಸಂಘಟನೆ ಇದೆ, JDS 5,000 2 lakh ತನಕ ಮಾಡಬೇಕು ಅಂತ ಗುರಿ ಇದೆ. MLA election ಅಲ್ಲಿ NDA ಪರವಾಗಿರ್ತೀವಿ. ಆದ್ರಿಂದ ಈ ಸಲ 2028ರಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಕುಮಾರಸ್ವಾಮಿ ಆಗೋದ್ರಲ್ಲಿ ಯಾವುದೇ ಮಿಸ್ಯೂಸ್ ಆಗಲ್ಲ. ಕುಮಾರಸ್ವಾಮಿ ಮಾಧ್ಯಮಗಳ ಮುಖಾಂತರ ಏನನ್ನ ಎಚ್ಚರಿಕೆ ಕೊಟ್ರೆ ಸರ್ಕಾರ ಶೇಕ್ ಆಗ್ತದೆ ಅಂತ. ಇವತ್ತೇನನ ಈ ಕಾಂಗ್ರೆಸ್ ಸರ್ಕಾರ ದುರಾಡಳಿತನ ಏನನ್ನ ವಿರೋಧ ಮಾಡ್ತಾ ಇರೋದಂದ್ರೆ ಅದು ಕುಮಾರಸ್ವಾಮಿ ಅವರಂತ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಈ ಮುಖಂಡರು ನಾಳೆ ಎಷ್ಟು ಜನ ಯಾವ ರೀತಿ ಜನ ಸೇರ್ತಾರೆ ನಿಮ್ಗೆ ನಾಳೆ ಗೊತ್ತಾಗುತ್ತೆ. ಓಕೆ, ಹೇಳ್ಬಿಡಿ.
ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಎಲ್ಲ ಬರ್ಸಿದ್ರ ಮುಖಂಡರಿಗೆ ವಿಶೇಷ ಮನವಿ ಏನ್ ಮಾಡ್ತಾ ಇದ್ದೀನಿ ಅಂದ್ರೆ, ನಿಖಿಲ್ ಕುಮಾರಸ್ವಾಮಿ ಬರೋದ್ರಿಂದ ನಾವು ಯಾವ ರೀತಿ ಅವ್ರನ್ನ ಇಲ್ಲಿ ಬರ್ಮಾಡ್ಕೊಂತೀವಿ, ಯಾವ ರೀತಿ ಸಂಘಟನೆ ಮಾಡ್ತಾ ಇದ್ದೀವಿ ಅಂತ ತೋರಿಸ್ಬೇಕಾದ್ರೆ ನಾಳೆ ನಾವು ತೋರಿಸಿದ್ರೆ ನಾಳೆ ನಿಖಿಲ್ ಕುಮಾರಸ್ವಾಮಿ ಅವರೇ ಹೇಳ್ತಾರೆ ಒಳ್ಳೆ ಸಂಘಟನೆ ಇದೆ, JDS ಕೊಟ್ಟರೆ ಗೆಲ್ಲೋದು ಅಂತ ನಿಖಿಲ್ ಕುಮಾರಸ್ವಾಮಿ ಕುಮಾರಸ್ವಾಮಿ ಅವ್ರಿಗೆ ಹೇಳ್ತಾರೆ, ದೊಡ್ಡವ್ರಿಗೆ ಹೇಳ್ತಾರೆ, ದೇವೇಗೌಡರಿಗೆ. ಆಗೆಲ್ಲ ಇದು ಮಾಡ್ತಾರೆ ಅಂತ ಅದನ್ನ ಒಂದೇ ತಮ್ಗೆ ಹೇಳಿದ್ದು. ನಮ್ಮ ಸಂಘಟನೆ ಏನಿದೆ, ಸಂಘಟನೆ ಯಾವ ರೀತಿ ಮಾಡ್ತೀವಿ ಅಂತ ನಾಳೆ ಮಾಡಿಸಿ ನಿಖಿಲ್ ಕುಮಾರಸ್ವಾಮಿಗೆ ತೋರ್ಸಿ ಕಳಿಸಿದ್ರೆ ಅವರೇ ಕೇಳ್ತಾರೆ, ಟಿಕೆಟ್ ಕೊಡ್ರಿ ಇಲ್ಲಿ ಅಂತ ಹೇಳ್ತಾರೆ. ಮುಖಾಂತರ ನಾವು ಬರ್ತಾ ಇರೋದು ಅಲ್ಲಿಂದ ತಿಪ್ಪೇನಹಳ್ಳಿಗೆ ಬಂದು, ತಿಪ್ಪೇನಹಳ್ಳಿಯಿಂದ ಈ ಕಡೆ ಇರೋ ಬೈಕ್ ರ್ಯಾಲಿಗಳು ಅಲ್ಲಿ ಕರ್ಕೊಂಡು ಅಲ್ಲಿಂದ ಸೀದಾ ಪ್ಯಾಲೇಸ್ವರೆಗೂ ಬರೋ ಬೈಕ್ ರ್ಯಾಲಿ ಮುಖಾಂತರ ಮಾಡಬೇಕು ಅಂತ. 15 5 75 ಆಗುತ್ತೆ, 75,000 ಆ ಥರ ಆಗುತ್ತೆ ಅಂತ ಹೇಳ್ಬೇಕು. 1,75,000 2 ಲಕ್ಷ ತನಕ ಮಾಡಬೇಕು ಅಂತ ಗುರಿ ಇದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟ ರವಿ ಅವರು ಭಾನುವಾರ 13ನೇ ತಾರೀಕು ವಿಶೇಷವಾಗಿ ನನ್ಗೊಂದು ದಿನ ಎಲ್ಲ ಕೊಡಬೇಕು ಅಂತೇಳಿ ಅವತ್ತು ನಮ್ಮದು ವಿಶೇಷವಾಗಿ ಅಲ್ಲಿ ಭಾನುವಾರ ಆಗುತ್ತೆ. ಆಮೇಲೆ 11ನೇ ತಾರೀಕು ಚಿಂತಾಮಣಿಯಲ್ಲಿ ನಮ್ಮ JK Reddy ಅವರು ಮಾಡ್ತಾ ಇದ್ದಾರೆ, ಅಲ್ಲೂ ಆಗುತ್ತೆ. ಇವೆರಡು 4 ಆಯಿತು. ಬಾಗೇಪಲ್ಲಿ ಇನ್ನೊಂದು ದಿವಸ ಇಟ್ಕೊಳ್ತೀವಿ. ಅಲ್ಲಿಗೆ ನಮ್ಮ ಜಿಲ್ಲೆ ಏನಿದೆ 5 ತಾಲೂಕುಗಳಲ್ಲಿ 5 ತಾಲೂಕು ಕಾರ್ಯಕ್ರಮನ ಅದು 9ರಿಂದ 13ನೇ ತಾರೀಕು ನಾವು ಇದನ್ನ ಮುಗಿಸ್ತೀವಿ. MLA election ಅಲ್ಲಿ NDA ಪರವಾಗಿರ್ತೀವಿ, NDA alliance ಆಗುತ್ತೆ. ತಾಲೂಕು ಜಿಲ್ಲಾ ಪಂಚಾಯತಿಯಲ್ಲೂ ಅಲಿಯನ್ಸ್ ಇರುತ್ತೆ. ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಎಲ್ಲೇ ಇರಲಿ ನಾವು JDS BJP alliance ಆಗಿ ಹೋಗೋದು, ಅದ್ರಲ್ಲಿ ಅನುಮಾನ ಇಲ್ಲ. ಅದು ಕುಮಾರಸ್ವಾಮಿ ಅವರು ಮೊನ್ನೆನೂ ಕೇಂದ್ರ ಕಚೇರಿಯಲ್ಲಿ ಮೀಟಿಂಗ್ ಆದಾಗ ಹೇಳಿದ್ದಾರೆ, ನಾವು ಅಲಿಯನ್ಸ್ ಅಲ್ಲೇ ಹೋಗ್ಬೇಕು, ಇಲ್ಲ ಅಂದ್ರೆ ನಮ್ಗೆ ಅನುಮಾನ ಇಲ್ಲ, ನಾವು ಚೆನ್ನಾಗಿ ಇದಾಗೋವರೆಗೂ ಕಾರ್ಯಕರ್ತರು ಮತ್ತು ಭವಿಷ್ಯ ಅಂತೇಳಿ ಅವ್ರು ಹೇಳಿದ್ರು ಮೊನ್ನೆ. ವಿಶೇಷವಾಗಿ ಕಾರ್ಯಕರ್ತರ ಭವಿಷ್ಯ ನಾನು ಅವ್ರನ್ನ ಯಾವ್ದಾನ ಒಂದು ಇದು ಮಾಡಲೇಬೇಕು ಅಂತ ದೃಢ ನಿರ್ಧಾರ ತಗೊಂಡು ಯಾರು ಏನೇ ಮಾತಾಡಲು ನಾವು NDA ಪಕ್ಷದಲ್ಲೇ ಇರಬೇಕು ಅಂತ ನಿರ್ಧಾರ ತಗೊಂಡಿದ್ದಾರೆ. ಅದು ವಿಶೇಷವಾಗಿ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರು ತಗೊಂತಕ್ಕಂಥ ನಿರ್ಧಾರ ಇದು. ನಾನು ಅಷ್ಟು ಕಟ್ಟ ವಿರೋಧಿ ಅಲ್ಲ, ನಾನು ತಗೊಂಡಿದ್ದೀನಿ ಅಂದಮೇಲೆ ಕಾರ್ಯಕರ್ತರನ್ನ ನಾನು ಬೆಳೆಸ್ಕೊಬೇಕು, ಕಾರ್ಯಕರ್ತರಿಗೆ ಒಂದು ಅಧಿಕಾರ ಕೊಡಬೇಕು ಅಂತ ಇದು ಮಾಡಿ ಇವತ್ತು ನಾವು ಯಾರು ಬರಲ್ಲ, ನೀನೇ ಇಡೀ ರಾಜ್ಯ ಓಡಾಡಬೇಕು ಅಂತ ಮೊಮ್ಮಗನ ಕಳ್ಸಿರೋದು. ಇದನ್ನ ಅರ್ಥ ಆಗಬೇಕು. ರಾಯಚೂರಿನಲ್ಲಿ ದೇವೇಗೌಡರ ಪುತ್ಳಿನ ಒಬ್ಬ ಎಮ್ಮ ರೇವ ಕರಿಯಮ್ಮ ಅನ್ನೋರು ಪುತ್ಳಿನ ಮಾಡಿದ್ದಾರೆ. ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ದೇವೇಗೌಡರು ಏನೂ ಮಾಡಿಲ್ಲ ಅಂದ್ರೆ ಸುಮ್ಮನೆ ಮಾಡ್ತಾರ. ಆದ್ರಿಂದ ಈ ಸಲ 2028ರಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಕುಮಾರಸ್ವಾಮಿ ಆಗೋದ್ರಲ್ಲಿ ಯಾವುದೇ ಮಿಸ್ಯೂಸ್ ಆಗಲ್ಲ, ಇದು ಆಗುತ್ತೆ. ನೀವೆಲ್ಲ ಸಹಕಾರ ಕೊಟ್ಟು ನಮ್ಮ ಯಾರು ನಮ್ಮ JDS ಮುಖಂಡರು ಕಾರ್ಯಕರ್ತರಿದ್ದಾರೆ, ನಾನು ವಿಶೇಷವಾಗಿ ಬಂದು ನಿಖಿಲ್ ಕುಮಾರಸ್ವಾಮಿಗೆ ಬಲ ಕೊಡಬೇಕು ಅಂತ ಈ ಮೂಲಕ ವಿನಂತಿ ಮಾಡ್ತೀನಿ. ಕುಮಾರಸ್ವಾಮಿ ಅವರು ಏನನ್ನ ಮಾತಾಡಿದ್ರೇನೆ ಒಂದು ರಾಜೀನಾಮೆ ಇರ್ಬೋದು, ಒಂದು ಸರ್ಕಾರಕ್ಕೆ ಶೇಕ್ ಆಗೋದು. ಈ ಕೇಂದ್ರ ಮುಖ್ಯಮಂತ್ರಿ, ನಮ್ಮ ಕೇಂದ್ರದ ಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರು ಏನನ್ನ ಒಂದು ಮಾತಾಡಿದ್ರೆ, ಕುಮಾರಸ್ವಾಮಿ ಅವರು ಸಬ್ಜೆಕ್ಟ್ ಇದ್ರೆ ಅದು ಅಲ್ಲೋಲ್ ಕಲ್ಲೋಲ ಸೃಷ್ಟಿಯಾಗಿ ನಿಮ್ಮ ಮಾಧ್ಯಮಗಳಲ್ಲಿ ನಾನೇ ನೋಡಿದ್ದೀನಿ. ಏನನ್ನ ನಾವು ಜನ ಸೇರಿಸಿ ಗಲಾಟೆ ಮಾಡದೇ ಇರ್ಬೋದು ಹೆಚ್ಚಾಗಿ, ಆದರೆ ಕುಮಾರಸ್ವಾಮಿ ಮಾಧ್ಯಮಗಳ ಮುಖಾಂತರ ಏನನ್ನ ಎಚ್ಚರಿಕೆ ಕೊಟ್ಟರೆ ಸರ್ಕಾರ ಶೇಕ್ ಆಗ್ತದೆ ಅಂತ ನೀವು ಬರೆದಿರೋ ಮಾಧ್ಯಮಗಳಲ್ಲಿ ಓದಿ ನಾವು ತಿಳ್ಕೊಂಡಿದ್ದೀವಿ. ನಾವು ಎಲ್ಲ ಸ್ಟ್ರೈಕ್ ತಾಲೂಕು ಜಿಲ್ಲೆಯಲ್ಲಿ ಮಾಡಿದ್ದೀವಲ್ಲ, ತಾಲೂಕಲ್ಲಿ ಎಲ್ಲ ಮಾಡ್ತಾ ಇದ್ದೀವಿ. ಗ್ಯಾರಂಟಿಗಳು ಕೊಟ್ಟು ಸುಮ್ಮನೆ ಗ್ಯಾರಂಟಿ ನೋಡಿ, ರಾಯರೆಡ್ಡಿ ಮೊನ್ನೆ ಏನು ಮಾತಾಡಿದ್ದಾರೆ, ಗ್ಯಾರಂಟಿ ಕೊಟ್ಟರೆ ನಿಮ್ಗೆ ಅಕ್ಕಿ ಬರಲ್ಲ, ನಿಮ್ಗೆ ಇದು ಬರಲ್ಲ, ಹೌದಾ ಬೇಕಂತ ನೆಕ್ಸ್ಟ್ ಡೇನೆ ನಾನು ಹೇಳೇ ಇಲ್ಲ ಅಂತ ಉಲ್ಟಾ ಮಾಡ್ತಾ ಇರ್ತಾರೆ. ಆಮೇಲೆ ಇದು ಬೆಳಿಗ್ಗೆ ಎದ್ರೆ ಕಿತ್ಲಾಡ್ತಾನೆ ಕುರ್ಚಿಗೆ, CM ಕುರ್ಚಿ, ಇವ್ರಾಗೋದ್ರು ಅವ್ರಾಗೋದ್ರು ಇವ್ರಾಗೋದ್ರು ಅಂತ. ಕುಮಾರಸ್ವಾಮಿ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಅಂದ್ರೆ ಅವತ್ತೊಂದು 15 ದಿವಸ ಸುಮ್ಮನೆ ಇರ್ತಾರೆ, ತಿರುಗಿ ಯಥಾ ಪ್ರಕಾರ ಇರ್ತಾರೆ. ಇವತ್ತೇನಾನ ಈ ಕಾಂಗ್ರೆಸ್ ಸರ್ಕಾರ ದುರಾಡಳಿತನ ಏನನ್ನ ವಿರೋಧ ಮಾಡ್ತಾ ಇರೋದಂದ್ರೆ ಅದು ಕುಮಾರಸ್ವಾಮಿ ಅವರಂತ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಕುಮಾರಸ್ವಾಮಿ ಅವರು ಇದ್ರ ಬಗ್ಗೆ ನೇರವಾಗಿ, ಇವಾಗ ನಿಖಿಲ್ ಕುಮಾರಸ್ವಾಮಿ ಅವರು ಅಷ್ಟೇ, ಎಲ್ಲೋದ್ರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಿತ್ಲಾಡ್ತಾವ್ರು, ಅದು ಕಿತ್ಲಾಡ್ತಾವ್ರು ಸ್ಟೇಟ್ಮೆಂಟ್ ಬಿಟ್ರೆ, ಯಾರ ಇವ್ರನ್ನ ಯಾರೋ ಬೈದ್ರೆ ಅವ್ರು ಬಿಟ್ರೆ ಇನ್ನೇನಿದೆ? ಸರ್ಕಾರ ಕಾಂಗ್ರೆಸ್ ಸರ್ಕಾರ ವಿರುದ್ಧವಾಗಿ ಏನನ್ನ ಮಾಡಿದ್ರೆ JDS ಪಕ್ಷ, ಅದು ಕುಮಾರಸ್ವಾಮಿ ದೇವೇಗೌಡರು ಅಂತ ನನ್ನ ಅಭಿಪ್ರಾಯ.
ಸುಮಾರು ಒಂದು 2,000ರಿಂದ 3,000 ಜನ ಸೇರೋ ಒಂದು ನಿರೀಕ್ಷೆ ಇದೆ. ಈಗ ನಮ್ಮ ಏನು ಯುವ ಕಾರ್ಯಕರ್ತರು ಇರ್ಬೋದು ಮತ್ತೆ ಎಲ್ಲರೂ ಬಹಳ ಉತ್ಸಾಹವಾಗಿದ್ದಾರೆ. ಈಗ ನಾಳೆ ಗೌರಿಬಿದನೂರಿಂದ ನಾಳೆ 12:30 ಹೊರಟು ಕೋಶೆಟ್ಟಹಳ್ಳಿ ನಮ್ಮ ಗಡಿ ಮುಖಾಂತರ ಅಲ್ಲಿ ಅವ್ರನ್ನ ಸ್ವಾಗತ ಕೋರಿ ಅಲ್ಲಿಂದ ಬರಮಾಡಿಕೊಂಡು ತಿಪ್ಪೇನಹಳ್ಳಿ ಹತ್ರಕ್ಕೆ ನಮ್ಮ ಈ ಭಾಗದೆಲ್ಲ ನಮ್ಮ ಬೈಕ್ ರ್ಯಾಲಿ ಬರೋದಕ್ಕೆ ನಮ್ಮ ಪಕ್ಷದ ನಿಷ್ಠಾವಂತರಿಗೆ ತಿಳಿಸಿದ್ದೇವೆ. ಅಲ್ಲಿಗೆಲ್ಲ ಬೈಕ್ಸ್ ಅಲ್ಲಿ ಬರ್ತವೆ. ಅಲ್ಲಿಂದ ನಾವು ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಏನು ಬೈಕ್ ರ್ಯಾಲಿ ಮುಖಾಂತರ ಇಲ್ಲಿ ನಮ್ಮ BB ರಸ್ತೆ ಮುಖಾಂತರ ಇಲ್ಲಿ ಶ್ರೀದೇವಿ ಪ್ಯಾಲೇಸ್ ಕರ್ಕೊಂಡು ಬಂದು ಇಲ್ಲಿ ಒಂದು ಕಾರ್ಯಕ್ರಮ ಮಾಡಿ, ಮತ್ತೆ ಈಗೇನು ನಮ್ಮ ಸದಸ್ಯರ ನೋಂದಣಿ ಅಭಿಯಾನ ಇದೆಯಲ್ಲ, ಅದು ಮುಗಿಸ್ಕೊಂಡು ಅವ್ರ ಆಮೇಲೆ ಇಲ್ಲಿಂದ ಬೆಂಗಳೂರಿಗೆ ಹೋಗ್ತಾರೆ. ಅದರಿಂದ ಹೆಚ್ಚಿನ ಒಂದು ಜನ ನಮ್ಮ ಈ ಭಾಗ ಎಲ್ಲರೂ ಬರ್ತೀವಿ ಅಂತ ಹೇಳಿ ಬಹಳ ಉತ್ಸಾಹವಾಗಿದ್ದಾರೆ. ಹೆಚ್ಚಿನ ಜನ ಸೇರ್ತಾರೆ ನಮ್ಮ ಈ ಸರಿ ನಮ್ಮ JDS ಕಾರ್ಯಕ್ರಮ.
ಆ ನಿರೀಕ್ಷೆ ನೀವೇ ಗೊತ್ತಾಗುತ್ತೆ.